ಜೂನ್ ಐದನೇ ತಾರೀಕು ವಿಶ್ವ ಪರಿಸರ ದಿನ ಆಚರಣೆ ಆಗ್ತಾಯಿದೆ. ಈ ವರ್ಷದ ಥೀಮ್ ಏನಂದರೆ ಡೆಸರ್ಟ್ ಆ್ಯಂಡ್ ಡೆಸರ್ಟಿಫಿಕೇಷನ್ ಮತ್ತು don't desert the dry land ಅಂತ. ಇದು ಯಾಕಂದರೆ ಈಗ ಜನಸಂಖ್ಯೆ ಭಾಳ ಜಾಸ್ತಿಯಾಗಿ ಕಾಡು ಅರಣ್ಯ ಎಲ್ಲ ನಾಶ ಆಗ್ತಾಯಿದೆ, ನೀರಿನ ಲೆವೆಲ್ಸ್ ಎಲ್ಲ ಕಮ್ಮಿ ಆಗ್ತಾಯಿದೆ ಮತ್ತು ಎನ್ವೈರ್ಮೆಂಟ್ ಎಲ್ಲ ಭಾಳ ಚೇಂಜ್ ಆಗ್ತಿದೆ. ಅಟ್ಮಾಸ್ಫಿಯರ್ನಲ್ಲಿ ಕಾರ್ಬನ್ ಮೊನಾಕ್ಸೈಡು ಬೇರೆ ಆಕ್ಸೈಡ್ಸ್ ಎಲ್ಲ ಜಾಸ್ತಿ ಲೆವೆಲ್ಸ್ ಆಗಿ, ಬಿಸಿಲು ಜಾಸ್ತಿ ಆಗಿ, ಮಳೆಗಳು ಕಮ್ಮಿ ಆಗಿ ಈ ಥರ ಆಗ್ತಾಯಿದೆ. ಇಂದು ನಾವು ನೀವು ಎಲ್ಲ ಸೇರಿ ಪರಿಸರ ಸಂರಕ್ಷಣೆ ಮಾಡೋಣ ಅಂತ ಕೇಳ್ಕೊಳ್ತೀನಿ.
ನಮಸ್ಕಾರ.
ನಮಸ್ಕಾರ.
ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ನಮ್ಮ ಪರಿಸರ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಮಲಿನತೆ ಅಥವಾ ಮಾಲಿನ್ಯ ಅಂದರೆ ಭೌತಿಕ, ರಾಸಾಯನಿಕ ಅಥವಾ ಜೀವಕ ಗುಣಗಳನ್ನು ಅಸ್ತವ್ಯಸ್ತಗೊಳಿಸುವುದು. ನೀರಿಗೆ ಕೈಗಾರಿಕಾ ತ್ಯಾಜ್ಯಗಳನ್ನು ಅಂದರೆ ಇಂಡಸ್ಟ್ರಿಯಲ್ ವೇಸ್ಟ್ ಅಥವಾ ಯಾವುದೇ ದ್ರವ, ಅನಿಲ ಅಥವಾ ಘನವಸ್ತುಗಳು, ಸಾಲಿಡ್ ವೇಸ್ಟ್ ಅಂತೀವಲ್ಲ, ಅದನ್ನು ಬೆರೆಸೋದು ಸರಿಯಲ್ಲ. ಅಂತಹ ನೀರಿನ ಸೇವನೆ ಹಾನಿಕರ, ಸಾರ್ವಜನಿಕರಿಗಂತೂ ಬಹಳ ಅಪಾಯಕಾರಿ. ಅದು ಅಲ್ಲದೆ ಮನೆ ಬಳಕೆಗೆ, ಕೈಗಾರಿಕೆಗಳಿಗೆ, ವಾಣಿಜ್ಯಕ್ಕೆ, ಕೃಷಿಗೆ ಅಷ್ಟೇ ಅಲ್ಲ, ಪ್ರಾಣಿಗಳ ಹಾಗೂ ಸಸ್ಯ ಜೀವಿಗಳಿಗೆ ಬಹಳ ಹಾನಿಯಾಗುತ್ತದೆ.
ಈ ಸಮಸ್ಯೆಗಳ ಕುರಿತು ಅರಿವು, ಚಿಂತನೆ ಮತ್ತು ಪರಿಹಾರಗಳ ಬಗ್ಗೆ ನಮ್ಮಲ್ಲಿ ನಾವೇ ಪ್ರಶ್ನೆಗಳನ್ನು ಹಾಕಿಕೊಂಡು ಅದಕ್ಕೆ ಸೂಕ್ತ ಉತ್ತರವನ್ನು ಪಡೆಯುವುದು ಮತ್ತು ವಿಶೇಷ ಆಹ್ವಾನಿತ ಅನುಭವಿಗಳ ಸಲಹೆ ಮತ್ತು ಮಾರ್ಗದರ್ಶನವನ್ನು ಪಡೆಯುವುದೇ ನಮ್ಮ ಈ ಕಾರ್ಯಕ್ರಮದ ಮೂಲ ಉದ್ದೇಶ. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಪ್ರಾಯೋಜಕ ಕಾರ್ಯಕ್ರಮ ಕಾಲೇಜು ವಿದ್ಯಾರ್ಥಿಗಳಿಗಾಗಿ ನಮ್ಮ ಪರಿಸರ ರಸಪ್ರಶ್ನೆ ಕಾರ್ಯಕ್ರಮ ಇಂದಿನ ವಿಶೇಷ. ವೈವಿಧ್ಯಮಯ ವಿನೂತನ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಪ್ರೇಕ್ಷಕರಿಗೆ, ವೀಕ್ಷಕರಿಗೆ, ಅಭ್ಯರ್ಥಿಗಳಿಗೆ ಮತ್ತು ಅಂಕೀಕಾರರಿಗೆ ಆದರದ ಸುಸ್ವಾಗತ.
ಸ್ನೇಹಿತರೆ, ಇಂದಿನ ಕಾರ್ಯಕ್ರಮದಲ್ಲಿ ನಾವು ಬಳಸಿರುವ ಎಲ್ಲ ವಸ್ತುಗಳು ಪರಿಸರ ಪೂರಕವಾಗಿದೆ ಎನ್ನುವುದನ್ನು ನೀವು ಗಮನಿಸಬೇಕು. ಬನ್ನಿ, ಈಗ ನಮ್ಮ ಇಂದಿನ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಅಭ್ಯರ್ಥಿಗಳ ಪರಿಚಯ ಮಾಡಿಕೊಳ್ಳೋಣ.
ವಾಯು ತಂಡದವರು ನಿಮ್ಮ ಹೆಸರನ್ನು ಮತ್ತು ನೀವು ಯಾವ ಕಾಲೇಜಿಂದ ಬಂದಿದ್ದೀರಾ ಅಂತ ತಿಳಿಸಿ.
ನನ್ನ ಹೆಸರು ದೀಪಿಕಾ, ನಾವು ಬೆಂಗಳೂರಿನ ಜೆ ಎಸ್ ಎಸ್ ಪಾಲಿಟೆಕ್ನಿಕ್ ಕಾಲೇಜಿಂದ ಬಂದಿದ್ದೀವಿ.
ನಾನು ಶುಭಾ ಅಂತ.
ಜಲ ತಂಡದವರು.
ನಮಸ್ಕಾರ, ನನ್ನ ಹೆಸರು ವಿದ್ಯಾ ಅಂತ. ನಾವು ಯು ವಿ ಸಿ ಕಾಲೇಜಿಂದ ಬಂದಿದ್ದೇವೆ.
ನನ್ನ ಹೆಸರು ರಾಘವ್ ಸೂರ್ಯ.
ಪರಿಸರ ತಂಡದವರು.
ನನ್ನ ಹೆಸರು ನಂದಿನಿ ಅಂತ, ಬಿ ಎಂ ಎಸ್ ಮಹಿಳಾ ಕಾಲೇಜಿನಿಂದ ಬಂದಿದ್ದೀವಿ.
ನನ್ನ ಹೆಸರು ಸಿಂಧುಜಾ ಅಂತ.
ಅರಣ್ಯ ತಂಡದವರು.
ನಮಸ್ಕಾರ, ನನ್ನ ಹೆಸರು ಚೈತ್ರ, ನಾನು C M R institute of ಟೆಕ್ನಾಲಜಿಯಿಂದ ಬಂದಿದ್ದೇನೆ.
ನನ್ನ ಹೆಸರು ವಿದ್ಯಾ.
ಶಬ್ದ ತಂಡದವರು.
ನಮಸ್ಕಾರ, ನನ್ನ ಹೆಸರು ರಶ್ಮಿ, ನಾವು ಎಸ್ ಆರ್ ಎನ್ ಆದರ್ಶ್ ಕಾಲೇಜಿಂದ ಬಂದಿದ್ದೇವೆ.
ನನ್ನ ಹೆಸರು ಪ್ರತಿಭಾ.
ರಾಸಾಯನಿಕ ತಂಡದವರು.
ನಮಸ್ಕಾರ, ನನ್ನ ಹೆಸರು ಮಾನಸ, ನಾವು ಡಾಕ್ಟರ್ ಅಂಬೇಡ್ಕರ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯಿಂದ ಬಂದಿದ್ದೇವೆ.
ನನ್ನ ಹೆಸರು ಪಲ್ಲವಿ.
ಈಗ ಪರಿಚಯ ಮಾಡಿಕೊಳ್ಳೋಣ ಇಂದಿನ ಅಂಕೀಕಾರರು ಅಂದರೆ ಸ್ಕೋರರ್ ಯಾರು ಅಂತ.
ವಿ I S L ಕಂಪನಿಯ ನಿವೃತ್ತ ಅಧಿಕಾರಿ ಸಿ ವಸಂತರಾಜು ಅವರು ಮತ್ತು ಬಿ ಎಂ ಎಸ್ ಕಾಲೇಜಿನ ಉಪನ್ಯಾಸಕರಾದ ಶ್ರೀಮತಿ ಗಾಯತ್ರಿ ಅವರು.
ನಮ್ಮ ರಸಪ್ರಶ್ನೆ ಕಾರ್ಯಕ್ರಮದ ನಿಯಮಗಳು ಹೀಗಿವೆ. ಒಟ್ಟು ನಾಲ್ಕು ಸುತ್ತುಗಳಿವೆ. ಮೊದಲನೇ ಸುತ್ತಿನಲ್ಲಿ ನಮ್ಮ ನೇರ ಪ್ರಶ್ನೆಗಳಿಗೆ ನೀವು ಸರಿಯಾದ ಉತ್ತರ ನೀಡಬೇಕು. ಇಪ್ಪತ್ತು ಸೆಕೆಂಡುಗಳ ಕಾಲಾವಕಾಶದೊಳಗೆ ಸರಿ ಉತ್ತರ ನೀಡಿದ್ದಲ್ಲಿ ಹತ್ತು ಅಂಕಗಳನ್ನ ಪಡೆಯಬಹುದು. ಕಾಲಾವಕಾಶದೊಳಗೆ ಉತ್ತರ ನೀಡದಿದ್ದ ಪಕ್ಷದಲ್ಲಿ ಆ ಪ್ರಶ್ನೆ ಮುಂದಿನ ತಂಡಕ್ಕೆ ಪಾಸಾಗುತ್ತದೆ. ಅವರು ಸರಿಯಾದ ಉತ್ತರ ನೀಡಿದರೆ ಅವರಿಗೆ ಐದು ಬೋನಸ್ ಅಂಕ ಲಭಿಸುತ್ತದೆ.
ನಮ್ಮ ಎರಡನೇ ಸುತ್ತಿನಲ್ಲಿ ಒಂದೊಂದು ಪ್ರಶ್ನೆಗಳಿಗೆ ನಾವು ನಾಲ್ಕು ಉತ್ತರ ನೀಡ್ತೀವಿ, ಅಂದರೆ ಆಪ್ಷನ್ಸ್ ಕೊಡ್ತೀವಿ. ನೀವು ಅದರಲ್ಲಿ ಯಾವುದು ಸರಿಯಾದ ಉತ್ತರ ಅಂತ ಹೇಳಿದ್ದಲ್ಲಿ ಇಪ್ಪತ್ತು ಸೆಕೆಂಡ್ಗಳ ಕಾಲಾವಕಾಶದಲ್ಲಿ ಹತ್ತು ಅಂಕ ಪಡಿಬಹುದು. ನೀವು ತಪ್ಪು ಉತ್ತರ ಕೊಟ್ಟರೆ ಅದೇ ಪ್ರಶ್ನೆ ನಿಮ್ಮ ಪಕ್ಕದ ತಂಡಕ್ಕೆ ವರ್ಗಾವಣೆ ಆಗುತ್ತದೆ. ಅವರು ಸರಿಯಾದ ಉತ್ತರ ಕೊಟ್ಟಲ್ಲಿ ಅವರಿಗೆ ಐದು ಬೋನಸ್ ಅಂಕಗಳು ದೊರೆಯುತ್ತದೆ.
ನಮ್ಮ ಮೂರನೇ ಸುತ್ತು ಬಹಳ ವಿಶೇಷವಾದ ಸುತ್ತು. ಇದು ಸೆಲೆಬ್ರಿಟಿ ಸುತ್ತು, ಅಂದ್ರೆ ವಿಶೇಷ ಆಹ್ವಾನಿತರು ನಿಮ್ಮನ್ನ ಪ್ರಶ್ನೆ ಕೇಳುತ್ತಾರೆ.
ಅಷ್ಟೇ ಅಲ್ಲ, ಇಲ್ಲಿ ಬಂದಿರೋ ಪ್ರೇಕ್ಷಕರಿಗೆ ಕೂಡ ನಾವು ಕೇಳುವ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಕೊಟ್ಟಲ್ಲಿ ಅವರಿಗೂ ಬಹುಮಾನ ಗೆಲ್ಲುವ ಅವಕಾಶ ಇದೆ. ಇನ್ನು ಯಾಕೆ ತಡ, ಬನ್ನಿ ನಮ್ಮ ಪರಿಸರ ರಸಪ್ರಶ್ನೆ ಕಾರ್ಯಕ್ರಮ ಪ್ರಾರಂಭ ಮಾಡೋಣ.
ನಿಮ್ಮನೆ ಮಾತ್ರ ಸ್ವಚ್ಛ ಆಗಿದ್ರೆ ಸಾಲದು, ನಿಮ್ ಪರಿಸರನೂ ಸ್ವಚ್ಛವಾಗಿರ್ಬೇಕು. ಅವ್ರೇನ್ ಮಾಡ್ತಿದ್ದಾರೆ, ಇವ್ರೇನ್ ಮಾಡ್ತಿದ್ದಾರೆ ಬಿಡಿ, ನೀವೇನ್ ಮಾಡ್ತಿದ್ದೀರಾ ಪರಿಸರಕ್ಕೆ?
ಮೊದಲನೇ ಸುತ್ತಿನ ಮೊದಲ ಪ್ರಶ್ನೆ ಮೊದಲ ತಂಡ ವಾಯು ತಂಡಕ್ಕೆ. ನಿಮ್ಮ ಪ್ರಶ್ನೆ ಹೀಗಿದೆ: ಪರಿಸರ ಮಾಲಿನ್ಯದಲ್ಲಿ ಎಷ್ಟು ಪ್ರಮುಖವಾದ ವಿಧಗಳಿವೆ?
ಪರಿಸರ ಮಾಲಿನ್ಯದಲ್ಲಿ ಮೂರು ಪ್ರಮುಖವಾದ ವಿಧಗಳಿ ವಿಧಗಳಿವೆ. ಅವಲ್ಲಿ ಆ, ವಾಯು ಮಾಲಿನ್ಯ, ಜಲ ಮಾಲಿನ್ಯ ಮತ್ತು ಆ, ಶಬ್ದ ಮಾಲಿನ್ಯ.
ಸರಿಯಾದ ಉತ್ತರ. ನಿಮಗೆ ಹತ್ತು ಅಂಕಗಳು ಲಭಿಸಿವೆ.
ಮೊದಲ ಸುತ್ತಿನ ಎರಡನೇ ಪ್ರಶ್ನೆ ಜಲ ತಂಡಕ್ಕೆ. ವಾಯು ಮಾಲಿನ್ಯದ ಮೂಲಗಳೇನು?
ಕೈಗಾರಿಕೆ,
ಹ್ಮ್
ಕಾರ್ಖಾನೆಗಳು,
ಆಮೇಲೆ
ವಾಹನ
ವಾಹನಗಳು.
ವಾಹನಗಳಿಂದ ಹೊರಬರುವ.
ಸರಿಯಾದ ಉತ್ತರ. ನಿಮಗೆ ಹತ್ತು ಅಂಕಗಳು ಲಭಿಸಿವೆ.
ಮೂರನೆಯ ಪ್ರಶ್ನೆ ಪರಿಸರ ತಂಡಕ್ಕೆ. ನಿಮ್ಮ ಪ್ರಶ್ನೆ, ಶಬ್ದ ಮಾಲಿನ್ಯದ ಮೂಲಗಳೇನು?
ಕಾರ್ಖಾನೆಗಳು,
ಹ್ಮ್
ವಾಹನ ಚಾಲನೆಗಳಿಂದ ಮತ್ತು ಗಣಿಗಾರಿಕೆಗಳಿಂದ.
ಸರಿಯಾದ ಉತ್ತರ. ನಿಮಗೂ ಕೂಡ ಹತ್ತು ಅಂಕಗಳು ಲಭಿಸಿವೆ.
ನಾಲ್ಕನೆಯ ಪ್ರಶ್ನೆ ಅರಣ್ಯ ತಂಡಕ್ಕೆ. ಜನಸಂಖ್ಯಾ ಸ್ಫೋಟದ ಪರಿಣಾಮಗಳೇನು? ಮತ್ತೊಮ್ಮೆ, ಜನಸಂಖ್ಯಾ ಸ್ಫೋಟದ ಪರಿಣಾಮಗಳು ಏನು?
ತುಂಬ ವಾಹನಗಳು ಹೆಚ್ಚುತ್ತದೆ, ಇದರಿಂದ ವಾಯು ಮಾಲಿನ್ಯ, ಪರಿಸರ ಹಾನಿಯಾಗುತ್ತೆ. ಮತ್ತು ಅನ್ನ ಕುಡಿಯೋದಕ್ಕೆ ಇದೆಲ್ಲ ತುಂಬ ಕಡಿಮೆ ನೀರಾಗುತ್ತೆ. ಆಮೇಲೆ ಅರಣ್ಯಗಳನ್ನೆಲ್ಲ ಕಟ್ ಮಾಡ್ತಾರೆ, ಆನಿಮಲ್ಸ್ ಎಕಲಾಜಿಕಲ್ ಬ್ಯಾಲೆನ್ಸ್ ಇರೋದಿಲ್ಲ.
ಇಲ್ಲ, ಸರಿಯಾಗಿಲ್ಲ. ಇದೇ ಪ್ರಶ್ನೆ ಶಬ್ದ ತಂಡಕ್ಕೆ ವರ್ಗಾವಣೆ ಆಗ್ತಾ ಇದೆ. ಶಬ್ದ ತಂಡಕ್ಕೆ ಐದು ಬೋನಸ್ ಅಂಕ ಪಡೆಯುವ ಸಾಧ್ಯತೆ ಇದೆ. ಶಬ್ದ ತಂಡ, ನೀವು ಉತ್ತರ ಕೊಡಿ. ಮತ್ತೊಮ್ಮೆ ಪ್ರಶ್ನೆ ಕೇಳ್ತೀನಿ, ಜನಸಂಖ್ಯಾ ಸ್ಫೋಟದ ಪರಿಣಾಮಗಳು ಏನು?
ಜನಸಂಖ್ಯಾ ಸ್ಫೋಟದಿಂದ ಆಹಾರದ ಕೊರತೆ ಮತ್ತು ಬೇ ವಸತಿಯ ಕೊರತೆ ಆಗುತ್ತೆ. ಜೊತೆಗೆ ಬಡತನ ಹೆಚ್ಚುತ್ತದೆ, ಜೊತೆಗೆ ನಿರುದ್ಯೋಗ ಕೂಡ ಹೆಚ್ಚುತ್ತದೆ.
ಸರಿಯಾದ ಉತ್ತರ. ನಿಮಗೆ ಐದು ಬೋನಸ್ ಅಂಕಗಳು ದೊರೆತಿವೆ.
ಈಗ ಶಬ್ದ ತಂಡಕ್ಕೆ ನೇರ ಪ್ರಶ್ನೆ. ಪರಿಸರಕ್ಕೆ ಅನುಕೂಲವಾಗುವಂತೆ ವಸತಿಗಳ ಮೂಲಭೂತ ಅವಶ್ಯಕತೆಗಳು ಯಾವುವು? ಮತ್ತೊಮ್ಮೆ ಪ್ರಶ್ನೆ ಹೀಗಿದೆ: ಪರಿಸರಕ್ಕೆ ಅನುಕೂಲವಾಗುವಂತೆ ವಸತಿಗಳ ಮೂಲಭೂತ ಅವಶ್ಯಕತೆಗಳು ಯಾವುವು?
ಪರಿಸರಕ್ಕೆ ಅನುಕೂಲವಾಗುವಂತೆ ನಾವು ವಿದ್ಯುತ್ ಶಕ್ತಿಯನ್ನು ಉಪಯೋಗಿಸಿ ಸರ್ವಶಕ್ತಿಯನ್ನು ಉಪಯೋಗಿಸುವಂತ ಯಂತ್ರಗಳನ್ನು ಉಪಯೋಗಿಸಬೇಕು.
ಹ್ಮ್
ಜೊತೆಗೆ ಸ್ವಚ್ಛತೆಯನ್ನು ಕಾಪಾಡಬೇಕು. ಮನೆಯ ಸುತ್ತಮುತ್ತಲೂ ನಾವು ಗಿಡ ಮರಗಳನ್ನು ನೆಡಬೇಕು ಮತ್ತು ನೀರಿನ ಸಂರಕ್ಷಣೆಗಾಗಿ ನಾವು ಮಳೆ ಕೊಯ್ಲು ವಿಧಾನವನ್ನು ಉಪಯೋಗಿಸಬೇಕು.
ಸರಿಯಾದ ಉತ್ತರ. ನಿಮಗೆ ಹತ್ತು ಅಂಕಗಳು ಸಿಕ್ಕಿವೆ.
ಮೊದಲನೇ ಸುತ್ತಿನ ಕೊನೆಯ ಪ್ರಶ್ನೆ ಅಂದರೆ ನಮ್ಮ ಆರನೆಯ ಪ್ರಶ್ನೆ ರಾಸಾಯನಿಕ ತಂಡಕ್ಕೆ. ಪರಿಸರ ಸಂರಕ್ಷಣೆ ಎಂದರೆ ಏನು? ಪರಿಸರ ಸಂರಕ್ಷಣೆ ಎಂದರೆ ಏನು?
ನಮ್ಮ ಸುತ್ತ ಸುತ್ತಮುತ್ತ ಶುದ್ಧವಾಗಿ ಇಟ್ಕೊಳ್ಬೇಕು.
ಹ್ಮ್
ಮೇನ್ ಗಿಡ ಗಿಡ ಮರಗಳನ್ನ ಬೆಳೆಸೋದ್ರಿಂದ.
ಗಿಡ ಮರಗಳನ್ನು
ಹ್ಮ್
ಪರಿಸರವನ್ನು ಕಾಪಾಡಬೇಕು.
ಸರಿಯಾದ ಉತ್ತರ. ನಿಮಗೆ ಹತ್ತು ಅಂಕಗಳು ಲಭ್ಯವಾಗಿದೆ. ನಮ್ಮ ಮೊದಲನೇ ಸುತ್ತಿನ ಆರು ಪ್ರಶ್ನೆಗಳು ಮುಗಿದಿವೆ. ಈ ಸುತ್ತಿನಲ್ಲಿ ಯಾವ್ಯಾವ ತಂಡ ಎಷ್ಟೆಷ್ಟು ಅಂಕಗಳನ್ನು ಪಡೆದಿವೆ ಅಂತ ನಮ್ಮ ಅಂಕಿಕಾರರು ಈಗ ವಿವರ ಕೊಡ್ತಾರೆ.
ಮೊದಲ ಸುತ್ತಿನಲ್ಲಿ ವಾಯು ತಂಡ ಹತ್ತು ಅಂಕಗಳನ್ನು ಗಳಿಸಿದೆ. ಎರಡನೆಯ ಜಲ ತಂಡ ಹತ್ತು ಅಂಕಗಳನ್ನು ಗಳಿಸಿದೆ. ಪರಿಸರ ತಂಡ ಕೂಡ ಹತ್ತು ಅಂಕಗಳನ್ನು ಗಳಿಸಿದೆ. ಅರಣ್ಯ ತಂಡ ಇನ್ನೂ ಖಾತೆಯನ್ನು ತೆಗೆಯಬೇಕಾಗಿದೆ. ಶಬ್ದ ತಂಡ ಹದಿನೈದು ಅಂಕಗಳಿಂದ ಮುಂದಿದೆ. ರಾಸಾಯನಿಕ ತಂಡ ಹತ್ತು ಅಂಕಗಳನ್ನು ಗಳಿಸಿದೆ.
ಈಗ ನಮ್ಮ ಎರಡನೇ ಸುತ್ತನ್ನು ಪ್ರಾರಂಭಿಸೋಣ.
ಪರಿಸರದ ಮಾಲಿನ್ಯವನ್ನು ರಕ್ಷಿಸುವ ಪ್ರಯತ್ನವೇ ಓಝೋನ್ ಪದರವನ್ನು ರಕ್ಷಿಸಬಲ್ಲದು. ಇರುವುದೊಂದೇ ಓಝೋನ್ ಪದರ, ಅದರ ರಕ್ಷಣೆ ನಮ್ಮೆಲ್ಲರ ಹೊಣೆ. ಅದರ ನಾಶ ಮನುಕುಲದ ವಿನಾಶ.
ಇಲ್ಲಿ ನಾವು ಪ್ರತಿಯೊಂದು ಪ್ರಶ್ನೆಗೂ ನಾಲ್ಕು ಆಪ್ಷನ್ಸ್ ನ ಕೊಡ್ತೇವೆ, ಅಂದ್ರೆ ನಾಲ್ಕು ಆಯ್ಕೆಗಳನ್ನ ಕೊಡ್ತೇವೆ. ನೀವು ಅದರಲ್ಲಿ ಸರಿಯಾದ ಒಂದು ಉತ್ತರವನ್ನ ಕಂಡುಹಿಡಿದು ಹೇಳಬೇಕು. ಮೊದಲನೆಯ ಪ್ರಶ್ನೆ ವಾಯು ತಂಡಕ್ಕೆ, ಜಲಮಾಲಿನ್ಯದ ಪರಿಣಾಮಗಳೇನು? ಮತ್ತೊಮ್ಮೆ ಪ್ರಶ್ನೆ, ಜಲಮಾಲಿನ್ಯದ ಪರಿಣಾಮಗಳೇನು? Options: malaria, pneumonia, polio, dengue ಜ್ವರ. ಮತ್ತೊಮ್ಮೆ ಆಪ್ಷನ್ಸ್ ಹೇಳ್ತೇನೆ, ಮಲೇರಿಯಾ, ನ್ಯೂಮೋನಿಯಾ, ಪೋಲಿಯೋ, ಡೆಂಗಿ ಜ್ವರ.
ಮೊದಲನೇ ಉತ್ತರ ಮಲೇರಿಯಾ.
ತಪ್ಪು, ನಿಮ್ಮ ಉತ್ತರ ತಪ್ಪಾಗಿದೆ. ಜಲ ತಂಡದವರು,
ಡೆಂಗಿ ಜ್ವರ.
ನಿಮ್ಮ ಉತ್ತರವು ತಪ್ಪಾಗಿದೆ.
ಪರಿಸರ ತಂಡದವರು.
ನಿಮೋನಿಯಾ.
ಸರಿಯಾದ ಉತ್ತರ. ನಿಮಗೆ ಐದು ಬೋನಸ್ ಅಂಕ ಲಭಿಸಿದೆ.
ಎರಡನೇ ಸುತ್ತಿನ ಎರಡನೆಯ ಪ್ರಶ್ನೆ ಜಲ ತಂಡದವರಿಗೆ. ಪ್ರಶ್ನೆಯನ್ನು ಸರಿಯಾಗಿ ಕೇಳಿಸ್ಕೊಳ್ಳಿ. ಗೃಹರೊಚ್ಚು ನೀರು ಅಂದರೆ ಡೊಮೆಸ್ಟಿಕ್ ವೇಸ್ಟ್ ವಾಟರ್, ಇವುಗಳಲ್ಲಿ ಎಷ್ಟು ಆಕಾರಗಳು? ಮೊದಲನೇ ಆಪ್ಷನ್ ನಿಮಗೆ petrochemical, chromium copper, pulp and paper, ಎಣ್ಣೆ ಮತ್ತು ಜಿಡ್ಡು.
Chromium copper.
ತಪ್ಪು ಉತ್ತರ. ಇದೇ ಪ್ರಶ್ನೆ ಪರಿಸರ ತಂಡಕ್ಕೆ ವರ್ಗ ಆಗ್ತಾ ಇದೆ.
ಎಣ್ಣೆ ಮತ್ತು ಜಿಡ್ಡು.
ಸರಿಯಾದ ಉತ್ತರ. ನಿಮಗೆ ಐದು ಬೋನಸ್ ಅಂಕಗಳು ದೊರೆತಿವೆ.
ಈಗಾಗಲೇ ಎರಡು ಬೋನಸ್ ಅಂಕ ಪಡೆದಿರುವ ಪರಿಸರ ತಂಡಕ್ಕೆ ನಮ್ಮ ನೇರ ಪ್ರಶ್ನೆ, ಮೋಟಾರು ವಾಹನ ಮಾಲಿನ್ಯದ ಪ್ರಧಾನ ಕಾರಣಗಳೇನು? ಆಪ್ಷನ್ ಒಂದು, ಭಿನ್ನ ಕಣಗಳಿಂದ ಕೂಡಿದ ವಸ್ತು. ಎರಡು, ಲೆಡ್ ಅಂದ್ರೆ ಸೀಸ. ಮೂರು, ಸಲ್ಫರ್ ಡೈಆಕ್ಸೈಡ್. ನಾಲ್ಕು, ಫ್ಲೋರೈಡ್.
ಲೆಡ್, ಸೀಸ.
ಸರಿಯಾದ ಉತ್ತರ. ನಿಮಗೆ ಹತ್ತು ಅಂಕಗಳು ಲಭಿಸಿವೆ. ಒಟ್ಟು ಇಪ್ಪತ್ತು ಅಂಕ ನೀವು ಈ ಸುತ್ತಿನಲ್ಲಿ ಗಳಿಸಿದ್ದೀರಿ.
ನಾಲ್ಕನೆಯ ಪ್ರಶ್ನೆ ಅರಣ್ಯ ತಂಡಕ್ಕೆ. ಅರಣ್ಯ ತಂಡದವರು ಸಿದ್ಧರಾಗಿದ್ದೀರಲ್ಲ? ಶಬ್ದ ಮಾಲಿನ್ಯದ ಪರಿಣಾಮವೇನು? ಎದೆನೋವು, ದೃಷ್ಟಿದೋಷ, ಕಾಮಾಲೆ ರೋಗ, ಕಿವುಡುತನ.
ಕಿವುಡುತನ.
ಸರಿಯಾದ ಉತ್ತರ. ನಿಮಗೆ ಹತ್ತು ಅಂಕಗಳು ಲಭ್ಯವಾಗಿದೆ.
ಐದನೆಯ ಪ್ರಶ್ನೆ ಶಬ್ದ ತಂಡಕ್ಕೆ. ಪರಿಸರ ಕಾಳಜಿಯುಳ್ಳ ಮತ್ತು ನಿರಂತರ ಶ್ರಮಿಸುವ ವ್ಯಕ್ತಿ ಈ ಕೆಳಕಂಡ ಹೆಸರುಗಳಲ್ಲಿ ಯಾರು? ಆಪ್ಷನ್ ಒಂದು ಇಂದಿರಾ ಗಾಂಧಿ, ಆಪ್ಷನ್ ಎರಡು ಮೇಧಾ ಪಾಟ್ಕರ್, ಆಪ್ಷನ್ ಮೂರು ಕಿರಣ್ ಬೇಡಿ, ಆಪ್ಷನ್ ನಾಲ್ಕು ಗೋಕಾಕ್.
ಮೇಧಾ ಪಾಟ್ಕರ್.
ಸರಿಯಾದ ಉತ್ತರ. ನಿಮಗೆ ಹತ್ತು ಅಂಕಗಳು ಲಭಿಸಿವೆ.
ಎರಡನೇ ಸುತ್ತಿನ ಕೊನೆಯ ಪ್ರಶ್ನೆ, ಆರನೆಯ ಪ್ರಶ್ನೆ ರಾಸಾಯನಿಕ ತಂಡಕ್ಕೆ. ಪ್ರಶ್ನೆ ಹೀಗಿದೆ: ಪ್ಲಾಸ್ಟಿಕ್ ಬಳಕೆಯಿಂದ ಅಪಾಯಗಳಲ್ಲಿ ಈ ಕೆಳಕಂಡ ಉತ್ತರಗಳಲ್ಲಿ ಮುಖ್ಯವಾದುದು ಯಾವುದು? ಮೊದಲನೆಯದು ಜನಗಳ ಓಡಾಟಕ್ಕೆ ತೊಂದರೆ, ಪ್ರಾಣಿಗಳಿಗೆ ಹಾನಿಕರ, ಪ್ಲಾಸ್ಟಿಕ್ ಚೀಲಗಳು ಹಾರಾಡುವುದು, ಮಹಾನಗರ ಪಾಲಿಕೆಗೆ ಹೆಚ್ಚು ಕೆಲಸ.
ಪ್ರಾಣಿಗಳ
ಹಾನಿಕರ.
ಹಾನಿಕಾರಕ.
ಸರಿಯಾದ ಉತ್ತರ. ನಿಮಗೆ ಹತ್ತು ಅಂಕ ಲಭಿಸಿದೆ. ಈಗ ಎರಡನೇ ಸುತ್ತು ಮುಗಿದಿದೆ. ಈ ಸುತ್ತಿನಲ್ಲಿ ಯಾವ ಯಾವ ತಂಡ ಎಷ್ಟು ಎಷ್ಟು ಅಂಕಗಳನ್ನು ಪಡೆದಿದೆ ಅಂತ ನಮ್ಮ ಅಂಕಿಕಾರರು.